ನಿಜವಾದ ಜೋಡೆತ್ತುಗಳು ಅಂದ್ರೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್, ಇವರಿಬ್ರು ಕಾಂಬಿನೇಷನ್ ಇಂದ ನೂರ ಮೂವತ್ತಾರು ಸೀಟ್ ಗೆದ್ದಿದ್ದೀವಿ. ಇವರು ನಮ್ಮ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಮೂಡ್ಸೋಕೆ ಡಿ ಕೆ ಶಿವಕುಮಾರ್ ಎತ್ಕಟ್ಟಕ್ಕೆ ಹೋಗೋದು ಸಿದ್ದರಾಮಯ್ಯ, ಇವೆಲ್ಲ ಬಿಡಬೇಕು. ನೀವು ಮೂವತ್ತು ಗೆದ್ದು ನಾವು ಡಿ ಕೆ ಶಿವಕುಮಾರ್ನ ಮುಖ್ಯಮಂತ್ರಿ ಮಾಡಲ್ಲ. ಮುಂದಿನ ಸಾರಿ ನೂರ ಮೂವತ್ತು ಗೆಲ್ಸಿ ನಾವು ಡಿ ಕೆ ಶಿವಕುಮಾರ್ನ ಮುಖ್ಯಮಂತ್ರಿ ಮಾಡ್ತೀವಿ. ಸಿದ್ದರಾಮಯ್ಯನವ್ರ ಮೂಡ ಕೇಸ್ನಲ್ಲಿ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವ್ರ ಪರ ಕಲ್ಲು ಬಂಡೆ ಬಂದಂಗೆ ನಿಂತ್ಕೊಂಡ್ರು. ಅವತ್ತೇ ನಮ್ಮ ಹೃದಯ ಕೊಂಡೋದ್ರು ಅವರು. ಹಂಗಾಗಿ ನಮ್ಮ ಅಹಿಂದ ಸಮಾಜ ಮುಂದಿನ ದಿನಗಳಲ್ಲಿ ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡೋವರೆಗೂ ನಾವು ಶ್ರಮಿಸಲ್ಲ, ನಮ್ಮ ಶ್ರಮಿಸ ಇದ್ದೇ ಮಾಡಲ್ಲ. ನಾವಿವತ್ತು ಡಿ ನಮಗೆ ಸಿದ್ದರಾಮಯ್ಯನವ್ರು ಎಷ್ಟು ಮುಖ್ಯನೋ ಡಿ ಕೆ ಶಿವಕುಮಾರ್ ಅಷ್ಟೇ ಮುಖ್ಯ. ಹಂಗಾಗಿ ಇವ್ರು ಯಾರೋ ನಾಲ್ಕು ಜನ ಮಾತು ಕಟ್ಕೊಂಡು ಕುಣಿಯೋದಲ್ಲ. ಇವಲ್ಲಿ ನಾವು ಓಟ್ ಹಾಕಿರ್ತಕ್ಕಂಥದ್ದು ಮಂಡ್ಯ ಜಿಲ್ಲೆಯಲ್ಲೆಲ್ಲ ಒಕ್ಕಲಿಗರಿಗೇನೆ. ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲರಿಗೂ ನಾವು ಒಕ್ಕಲಿಗರಿಗೆ ಓಟ್ ಹಾಕಿ ಗೆಲ್ಸಿರೋದು. ನಾವು ಒಕ್ಕಲಿಗರು ನಮ್ಮ ನಾಯಕರು ಅಂತ ಒಪ್ಕೊಂಡಿದ್ದೀವಿ. ಇವ್ರಿಗೆ ನಮ್ಮ ಮಂಡ್ಯ ಜಿಲ್ಲೆ ಒಕ್ಕಲಿಗರು ಬೇಡ, ಬೇರೆ ಯಾರೋ ಒಕ್ಕಲಿಗರು ಬೇಕು ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ನಾಗಮಂಗಲ ಚಲುವರಾಯಸ್ವಾಮಿ ನೇತೃತ್ವದಲ್ಲಿ ಮಂಡ್ಯದಲ್ಲಿ ಗೆದ್ದಿರ್ತಕ್ಕಂಥ ಒಕ್ಕಲಿಗರೇ. ಇವ್ರಿಗೆ ಚಲುವರಾಯಸ್ವಾಮಿ ಒಕ್ಕಲಿಗಲ್ಲ, ನಮ್ಗೆ ಹಾಸನದವರೇ ಬೇಕು, ರವಿ ಒಕ್ಕಲಿಗಲ್ಲ ಹಾಸನವ್ರು ಬೇಕು ಅಂತ ನಾವು ಜವಾಬ್ದಾರಲ್ಲ. ನಾವು ನಮ್ಮೂರು ಗೌಡ್ರನ್ನ, ನಮ್ಮೂರ ಯಜಮಾನ್ರುಗಳನ್ನ ನಾವು ನಾವು ದೇವರು ಅಂತ ಮೆರೆಸ್ತಾ ಇದ್ದೀವಿ. ಹಂಗಾಗಿ ಇನ್ನು ಸಮಾಜ ಇಂಥ ಕೆಟ್ಟ ಶಾಸ್ತ್ರ ಕೆಟ್ಟ ಕೆಲಸ ನೀನು ಯಾವತ್ತೂ ಮಾಡೋದು ಬೇಡ. ಇವತ್ತಿಲ್ಲಿ ಮುಗಿಲಿ ಅಂತ ನನ್ನ ಮಾತು ಮುಗಿಸ್ತೀನಿ.